ಇಲ್ಲ ನೀವು. ಹಾಯ್, ಟೈಮ್ ಇಲ್ಲ ಈಗ. ಸೊ ಫ್ರೆಂಡ್ಸ್, ಈಗ ನೋಡ್ರಿ, ನಾನು ಮತ್ತು ಹಸ್ಬೆಂಡ್ ಮನೆ ಕಡೆ ಬಂದ್ವಿ, ಬಾಡಿಗೆ ಮನೆ ಕಡೆ ರೆಡಿಯಾಗಿ ಹೋಗೋಣ ಅಂತೇಳಿ ಪೂಜೆಕ. ಸೊ ನಾವ ಕುಂದ್ರದೀವಿ ಈಗ ಪೂಜೆಕ. ಆ್ಯಕ್ಚುಲಿ ನಮ್ಮ ಅವ್ವ ನಮ್ಮ ಅಪ್ಪ ಕುಂದಿರ್ಬೇಕಿತ್ತು, ಅಲ್ಲ ಅಂತ ಎರಡು ಮೂರು ತಾಸು ಕುಂದಿರ್ಬೇಕಂತ. ಸೊ ಅದ್ರ ಸಲುವಾಗಿ ನನಗೆ ನಮ್ಮನ್ನ ಕುಂದ್ರಸಕಂತಾರ ನೋಡ್ರಿ. ಬರ್ರಿ, ಪಟ ಪಟ ರೆಡಿ ಆಗೋಣ. ಓಕೆ ಫ್ರೆಂಡ್ಸ್, ಫೈನಲಿ ನಮ್ಮ ತವ್ರ ಮನೆ ಗೃಹ ಪ್ರವೇಶಕ್ಕೆ ಈಗ ರೆಡಿ ಅದೆ ನೋಡ್ರಿ ಪೂಜೆಕ. ಸೊ ಗೃಹ ಪ್ರವೇಶದ ಔಟ್ಫಿಟ್ ಇದು. ಸೊ ಈ ರೀತಿಯಾಗಿ ರೆಡಿ ಆಗಿನಿ, ಅದು ಅವಸರ ಅವಸರಲ್ಲೇ ರೆಡಿ ಅದೆ. ಸೊ ಹೆಂಗೆ ಕಾಣಕತ್ತೀನಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ತಂಗಿರ್ ಇನ್ನೂ ರೆಡಿ ಆಗಿಲ್ಲ, ಫಸ್ಟ್ ಇವಾಗ ನಾನು ರೆಡಿ ಆಗೀನಿ. ಹಸ್ಬೆಂಡ್ ಈಗ ರೆಡಿಯಾಗಿ ಆಲ್ರೆಡಿ ಮುಂದೆ ಹೋಗ್ಯಾರ. ಮಾಮ ಅಂತೂ ಮ್ಯಾಗಿಂದ ಮ್ಯಾಗ ಕಾಲ್ ಮಾಡಕ್ಕಂತನ ರೆಡಿ ಆಗೋದ್ರೊಳಗೆ ಮೂರು ಸತಿ ಕಾಲ್ ಮಾಡ್ದೆ, ಪೂಜೆಗೆ ಟೈಮ್ ಆಗೈತಿ ಬಾ ಪಾರ್ವತಿ ಬಾ ಪಾರ್ವತಿ ಅಂತೇಳಿ. ಸೊ ರೆಗ್ಯುಲರ್ ಆಗಿ ವ್ಲಾಗ್ಸ್ ನೋಡ್ಕೊತ ಬಂದಿರೋರಿಗೆ ಗೊತ್ತಿರ್ಬೋದು, ಇದೇ ಥರದ್ದು ಸೇಮ್ ಸ್ಯಾರಿನೇ ನಾನು ಟೋಟಲಾಗಿ ನಾಲ್ಕು ಸೀರೆ ತೊಗೊಂಡೀನಿ, ತಂಗಿರಿಗೆ ನನಗೆ ಅವ್ಗ ಅಂತೇಳಿ. ಸೊ ಅವ್ರು ಇನ್ನೂ ಹಿಂದಗಡೆ ರೆಡಿ ಆಕ್ಕಾರ. ಸೊ ನಾ ಪೂಜೆಗೆ ಅಂತೇಳಿ ಫಸ್ಟ್ ಈಗ ರೆಡಿಯಾಗಿ ಬಂದೆ ನೋಡ್ರಿ. ಈಗ ಪೂಜೆನೂ ಸ್ಟಾರ್ಟ್ ಆಗೈತಿ.
ಹರ ಓಂ ಶಿವ ಶಿವ ಶಂಭೋರಾಧ್ಯಾಯ ನಮಃ. ಪ್ರವರ್ತಮಾನ್ಯ ಸಾಧ್ಯ ಬ್ರಹ್ಮಣೋದಿತ್ಯೋ ಪರರ್ಧಶೇತರ ಕಲ್ಪೆ ಮನ್ವಂತರೆ ಪ್ರಥಮ ಪಾದೆ ಶಂಭೋದೀಪೆ ಭರತವರ್ಷೆ ಭರತಖಂಡೆ ಭಾರತ ದೇಶೆ ಕರ್ನಾಟಕ ರಾಜ್ಯೆ ದಕ್ಷಿಣ ದೇಶೆ ಶ್ರೀಶೈಲವಾಸೆ ಸರೇ ಮಣ್ರೂಪೇ ಶ ಒಂದು ಹೂವ ಇಡ್ರಿ.
ವಿಭೂತಿ ಕುಂಕುಮ ಹಚ್ಚ್ರಿ. ಹೂವ ಇಡ್ರಿ.
ಮಣ್ರೂಪೇ ಹೂವು ಹೂವ ಮಣ್ರೂಪೇ ಮಣ್ರೂಪೇ ಶಾಸ್ತ್ರ ನಲವತ್ತೈದನೇ ಸಂವತ್ಸರೆ ಶೋಭಕೃತನಾಮ ಸಂವತ್ಸರೆ ಹರ ಓಂ ಅನಾದಿಶಾಶ್ವತಂ ಶಾಂತಂ ಚೈತನ್ಯಮಂ ಚಿತ್ಸ್ವರೂಪಕಂ ಚಿದಂಬರ ಶುಭಾಕಾರಂ ಚಿದಾಭಸ್ಮಲಿಂಗಧಾರಣಂ ಓಂ ಇಷ್ಟಲಿಂಗಾಯ ನಮಃ.
ಹ್ಮ್, ಹೂವ ಇಡ್ರಿ. ಅಲ್ಲಿ ಮಾಮ ನಿನ್ ಹಿಂದದಾವು.
ಭಸ್ಮಧಾರಯಾಮಿ ಅಂತ ಮನಿ ಸುದ್ದ ಆಗುತ್ತೆ. ಆ ಹೂವ ತಗೋರಿ, ಅದ್ರಾಗ ಇಟ್ಕೊಂಡು ಹೂವಿಲ್ಲ ಹಿಂಗ ಎರಡು ಮನ್ಯಾಗನು ಈಗ ಈಗ ಮುಗಿದಿಂದ ಬಂದ್ಬಿಡ್ರಿ.
ಈಗ ರೀ ಹ್ಞೂ ಮಾಡು.
ಏ, ನೀವು ಮಾಡ್ರಿ, ಯಾವ್ದೇ ನೀವು ಹೂವಿಲ್ಲ ಸಿಕ್ಕೋದು ಆಚೆ ಮನಿ ಈಚೆ ಮನಿ ಅದು ತೋಡ್ ಬರಕಂತ. ಮತ್ತೆ ಚರಿ ಚರಿ.
ಗಾಳಿ ಸಿಡಿಸ್ಬೇಡ. ಫ್ರೆಂಡ್ಸ್, ಈಗ ಈಗ ನೋಡ್ತಿರುವಂಥ ವ್ಯೂವರ್ಸು ನೀವೆಲ್ಲ ಅನ್ಕೊಂತ ಇರ್ಬೋದು, ನಿಮ್ಮ ತವ್ರ ಮನೆ ಗೃಹ ಪ್ರವೇಶ ಅಂತ ಹೇಳ್ತೀರಾ ಮತ್ತು ನೀವು ಕುಂತಿರಲ್ಲ ಪೂಜೆಕ ಅಂತೇಳಿ. ಸೊ ನಮ್ಮ ಅಪ್ಪ ನಮ್ಮ ಅವ್ವರನ್ನ ಕುಂದ್ರಿ ಅಂತಂದು ಹೇಳಿದ್ವಿ ಪೂಜೆಕ. ಮತ್ತು ಸ್ವಾಮಿಗಳು ಕೂಡ ಹೇಳಿದ್ರು ಅವರು ನೀವ ಕುಂದ್ರಬೇಕು ನಿಮ್ಮನೆ ಗೃಹ ಪ್ರವೇಶಕ ಅಂತೇಳಿ. ಸೊ ಅವ್ರಿಗೆ ಎರಡು ತಾಸು ಮೂರು ತಾಸು ಗಟ್ಟಲೆ ಪೂಜೆಕ ಕುಂದ್ರೋದು ಆಗೋದಿಲ್ಲ ಅಂತ ಫ್ರೆಂಡ್ಸ್, ಕಾಲು ನೋವು ಬರ್ತಾವಂತ. ಸೊ ಅದ್ರ ಸಲುವಾಗಿ ನಮ್ಮನ್ನು ಕುಂದರ್ಸ್ಯಾರ ಈಗ. ಮತ್ತು ನಮ್ಗಿಂತ ದೊಡ್ಡರ ನಮ್ಮ ಮಾಮ ಮತ್ತು ಅಕ್ಕನೂ ಇದ್ದರು. ಸೊ ಅವರಿಗೂ ಕುಂದ್ರಕ್ಕೆ ಹೇಳಿದರು ನಮ್ಮ ಅಪ್ಪ ಮತ್ತು ನಮ್ಮವ್ವ. ಅವರು ಕುಂದ್ರಕ್ಕೆ ಒಲ್ಲೆ ಅಂತ ಅಂದರು. ನಾವು ಒಲ್ಲೆ ಅಂತ ಅಂದು ಹೇಳಿದ್ವಿ. ಎಷ್ಟು ಫೋರ್ಸ್ ಮಾಡಿದ್ವಿ ಅಂತಂದ್ರೆ ನಮ್ಮ ಅಪ್ಪಗೆ ಹೇಳಕ್ಕೆ ಒಲ್ಲೆ ಅನ್ನೋಷ್ಟು ಫೋರ್ಸ್ ಮಾಡಿದ್ರು ನಮ್ಮ ಮಾಮ, ಅಕ್ಕ, ನಾವು ಮತ್ತು ಸ್ವಾಮಿಗಳು ಎಷ್ಟು ಹೇಳಿದ್ರು ಕೇಳಿಲ್ಲ. ಹೆಚ್ಚು ನನಗೂ ಅದೊಂದು ಆಸೆ ಇತ್ತು, ಮನೆ ಗೃಹ ಪ್ರವೇಶದಲ್ಲಿ ನಮ್ಮ ಅಪ್ಪ ನಮ್ಮವ್ರನ್ನ ಈ ಪೂಜೆಗೆ ಕುಂದಿರ್ಬೇಕು ಅಂತೇಳಿ. ಸೊ ಅವ್ರ ಅಂಕರ ಕುಂದಿರ್ಲಿಲ್ಲ ನೋಡ್ರಿ. ಈಗ ನಮ್ಮನ್ನ ಒತ್ತಾಯ ಮಾಡಿ ನಮ್ಮನ್ನ ಈಗ ಪೂಜೆಗೆ ಕುಂದರ್ಸ್ಯಾರ. ಸೊ ಈಗ ನಾವು ಪೂಜೆ ಮಾಡಕ್ಕಂತೀವಿ. ಸ್ವಾಮಿಗಳಲ್ಲಿ ಹೇಳ್ತಿರ್ತಾರೆ ಈ ಪೂಜೆ ಹೆಂಗೆ ಮಾಡಬೇಕು ಏನು ಅಂತೇಳಿ ಅವರು ಗೈಡ್ ಮಾಡ್ತಿರ್ತಾರೆ. ಸೊ ಅವ್ರು ಹೇಳಿದ ಪ್ರಕಾರ ಮಾಡ್ಕೊತ ಹೋಗ್ತೀವಿ ನೋಡ್ರಿ. ಸೊ ಸಿಂಪಲ್ ಇರ್ತೈತಿ. ಮೊದಲಿಗೆ ನಮಗೂ ಫಸ್ಟ್ ಟೈಮು ಪೂಜೆ ಕುಂತಾಗ ನಮಗೂ ಒಂಥರ ಹೆಂಗೆ ಮಾಡೋದಪ್ಪ, ಹೆಂಗೆ ಹೇಳೋದು, ಅವ್ರು ಹೇಳೋ ಮಂತ್ರ ನಮಗೆ ಬರಲಿಲ್ಲ ಅಂತ ಅಂದ್ರೆ ಹೆಂಗಪ್ಪ ಮಾಡೋದು ಅಂಥೇಳಿ ಅನಿಸಿತ್ತು. ಬಟ್ ಆ ರೀತಿ ಎಲ್ಲ ಏನಿಲ್ಲ, ಅವ್ರು ಹೇಳಿರ್ತಾರೆ. ಸೊ ಅದನ್ನ ಸ್ವಲ್ಪ ನೆನಪಿನಾಗ ಇಟ್ಕೊಂಡು ಅವ್ರು ಹೇಳೋ ರೀತಿಯಲ್ಲಿ ಹೇಳಿದ್ರೆ ಆಯಿತು. ಸೊ ಇದಕ್ಕೂ ಮೊದಲು ಒಂದು ಮೂರು ಟೈಮ್ ಪೂಜೆ ಕುಂತೀವಿ ಸತ್ಯನಾರಾಯಣ ಪೂಜೆಗೆ. ಒಂದು ಮೂರು ವರ್ಷ ಸತ್ಯನಾರಾಯಣ ನಾರಾಯಣ ಪೂಜೆ ಮಾಡಿದ್ವಿ ನಮ್ಮ ಗಂಡನ ಮನ್ಯಾಗ ಊರಾಗಲ್ಲಿ. ಸೊ ಹಾಗಾಗಿ ರೂಢಿ ಐತಿ. ಫಸ್ಟ್ ಟೈಮ್ ಕುಂತಾಗ ನಮಗೂ ಒಂದು ರೀತಿ ಎದುಗುದಿ ಆಗಿತ್ತು, ಹೆಂಗೆ ಮಾಡೋದು ಏನು ಅಂತೇಳಿ. ಸೊ ಫಸ್ಟ್ ಟೈಮ್ ಯಾವುದೇ ಕೆಲಸ ಆಗಲಿ ಅದು ಎಕ್ಸ್ಪೀರಿಯೆನ್ಸ್ ಮಾಡಿದ ಮ್ಯಾಗ ಈಸಿ ಅನಿಸ್ತೈತಿ. ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕಿಂತ ಮೊದಲು ಹೆಂಗಪ್ಪ ಮಾಡೋದು ಅಂತೇಳಿ ಅನ್ನಿಸ್ತೈತಿ ನೋಡ್ರಿ. ಈ ಥರದ ಪೂಜೆಗಳಲ್ಲಿ ಹೆಚ್ಚಾಗಿ ಕಷ್ಟ ಅಂತ ಅನ್ಸೋದು ಅಂತಂದ್ರೆ ಕಾಲು ಮಡ್ಚ್ಕೊಂಡು ಎರಡು ತಾಸು ಮೂರು ತಾಸು ಗಟ್ಟಲೆ ಕುಂದಿರ್ಬೇಕಲ್ಲ, ಸೊ ಕಾಲು ನೋವು ಬರ್ತೈತಿ. ಅದ್ರ ಸಲುವಾಗನ ಪೂಜೆಗೆ ಹೆಚ್ಚಾಗಿ ಒಲ್ಲೆ ಅಂತಂದು ಹೇಳ್ತಿರ್ತಾರೆ ಆಲ್ಮೋಸ್ಟ್ ಒಬ್ಬೊಬ್ಬರು. ಸೊ ಇದೇ ರೀಸನ್ಗೆ ಅಪ್ಪ ಅವನು ಒಲ್ಲೆ ಅಂತ ಅಂದ್ರು ನೋಡ್ರಿ. ಮತ್ತು ಸ್ವಾಮಿಗಳು ಹೇಳುವಂಥ ಮಂತ್ರ ನಮ್ಗೆ ಬಾಯಾಗ ಹೇಳಕ್ಕೆ ಬರಲಿಲ್ಲ ಅಂತ ಅಂದ್ರೆ ಸರಿ ಅನ್ಸಂಗಿಲ್ಲ ಅಂಥೇಳಿ ಈ ರೀಸನ್ಗೂ ಒಲ್ಲೆ ಅಂತ ಅಂದರು. ಸೊ ಅದ್ರ ಸಲುವಾಗಿ ಈಗ ನಮ್ಮ ತವ್ರ ಮನೆ ಗೃಹ ಪ್ರವೇಶಕ್ಕೆ ನಾನು ಮತ್ತು ಹಸ್ಬೆಂಡ ಕುಂತು ನವಗ್ರಹ ಪೂಜೆನ ಮಾಡಾಕಂತೀವಿ ನೋಡ್ರಿ. ಸೊ ಇವಾಗ ಪೂಜೆನ ಮುಗೀತು. ಈಗ ಸ್ವಾಮಿಗಳು ಮಂಗಳಾರತಿ ಮಾಡಾಕಂತಾರ. ಅಟ್ಲೀಸ್ಟ್ ಈಗರ ಮಂಗಳಾರತಿ ಮಾಡೋ ಟೈಮ್ನ್ಯಾಗರ ಈ ಮನೆ ಓನರ್ ಆದವರು ಪೂಜೆಗೆ ಬರ್ರಿ ಅಂತಂದು ಕರೆದ್ರು ಸ್ವಾಮಿಗಳು. ಸೊ ನಾವು ಹೋಗಿ ಕರೆದ್ವಿ, ಎಷ್ಟೊತ್ತರೆಗೂ ವೇಟ್ ಮಾಡಿದ್ವಿ ಬರ್ತಾರೇನೋ ಅಂತೇಳಿ. ಸೊ ಅವ್ರ ಅಂಕರ್ ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ರೆ ಕೈಗನ ಸಿಗವಲ್ರು ಒಂದು ನಿಮಿಷನೂ. ಸೊ ಮತ್ತೇನು ಮಾಡೋದು ಅಂತೇಳಿ ಸಣ್ಣ ತಮ್ಮನ ಕೈಗೆ ಸಿಕ್ಕ ನೋಡ್ರಿ, ಅವನ ಕರ್ಕೊಂಬಂದು ನಿಲ್ಲಿಸ್ಕೊಂಡು ಈಗ ಮಂಗಳಾರತಿ ಮಾಡಾಕಂತೀವಿ. ನಾ ದೊಡ್ಡ ತಮ್ಮ ಅಂತೂ ಅವನು ಅವಾಗೊಂದು ಕೆಲಸ ಕೊಟ್ಟೀನಿ ಈಗ ನಾನು. ಸೊ ಆ ಕೆಲಸದ ಮ್ಯಾಗ ಹೋಗ್ಯಾನ. ಸೊ ಅದು ಏನು ಕೆಲಸ ಅಂದು ಹೇಳ್ತೀನಿ, ವ್ಲಾಗ್ನ ಪೂರ್ತಿಯಾಗಿ ಎಂಡ್ ತನಕ ವಾಚ್ ಮಾಡಿರಿ, ಗೊತ್ತಾಗ್ತೈತಿ ಅಂತ. ಫ್ರೆಂಡ್ಸ್, ಪೂಜೆ ಕರೆಕ್ಟಾಗಿ ಮುಗಿಯೋ ಟೈಮಿಗನ ನಮ್ಮ ತಂಗಿ ಗಂಡನ ಊರವ್ರು ಬಂದರು. ನಮ್ಮ ಮಾಮನ ಹಿಂದೆ ಒಂದು ಸ್ವಲ್ಪ ಮಂದಿ ನಿಂತಾರ ನೋಡ್ರಿ ಹೆಣ್ಮಕ್ಳು. ಸೊ ಅವರ ಮಿಕ್ಸ್ ಅದಾರ, ನಮ್ಮೂರವ್ರು ಅದಾರ.
ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅಷ್ಟಾವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದ ದುರ್ಲಭ. ಅಷ್ಟಾವರ್ಣದ ಸ್ಥೂಲವು ಈ ಮಾನವ ಜನ್ಮ ಹುಟ್ಟಿ ಬರುವುದ ದುರ್ಲಭ. ಕೊಟ್ಟಾನು ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಶಿವ ಯಮಗೆ ಮುಟ್ಟಿದ ಫಲದಿಂದ, ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನೇ ನಂಬುದು ಬಿಡರಿ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಸ್ವಾನುಭವದ ಸುಖ ತಾನೇ ಕೈ ಸೇರುವುದು, ಅನುಭವ ಲಿಂಗಕ್ಕೆ ಮನವೊಪ್ಪಿಗಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಎತ್ತುವೇನಾರುತಿಯ ಬಸವೇಶ ನಿನಗೆ, ಗಳಗುವೇನಾರುತಿಯ ವೀರೇಶ ನಿನಗೆ, ಗಳಗುವೇನಾರುತಿಯ ಎತ್ತುವೇನಾರುತಿಯ ಕುಮಾರೇಶ ನಿನಗೆ, ಗಳಗುವೇನಾರುತಿಯ ಶಾಕಾಂಬರಿ ನಿನಗೆ, ಗಳಗುವೇನಾರುತಿಯ ಎತ್ತುವೇನಾರುತಿಯ ಮಕುಟೇಶ ನಿನಗೆ, ಗಳಗುವೇನಾರುತಿಯ ಮಾರುತೇಶ ನಿನಗೆ, ಗಳಗುವೇನಾರುತಿಯ ಎತ್ತುವೇನಾರುತಿಯ ರೇಣುಕೆ ನಿನಗೆ, ಗಳಗುವೇನಾರುತಿಯ ಎತ್ತುವೇನಾರುತಿಯ ಪೂರ್ಣೇಶ್ವರಿ ನಿನಗೆ, ಗಳಗುವೇನಾರುತಿಯ ಚಾಮುಂಡೇಶ್ವರಿ ನಿನಗೆ, ಗಳಗುವೇನಾರುತಿಯ ಎತ್ತುವೇನಾರುತಿಯ ಮಂಜುನಾಥ ನಿನಗೆ, ಗಳಗುವೇನಾರುತಿಯ ಎತ್ತುವೇನಾರುತಿಯ ಸುಬ್ರಹ್ಮಣ್ಯ ನಿನಗೆ, ಗಳಗುವೇನಾರುತಿಯ ಸುಬ್ರಹ್ಮಣ್ಯ ನಿನಗೆ, ಗಳಗುವೇನಾರುತಿಯ ಎತ್ತುವೇನಾರುತಿಯ ಹುಲಿಗೆಮ್ಮ ನಿನಗೆ, ಗಳಗುವೇನಾರುತಿಯ. ಹರ ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೇನ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರ ಓಂ ಯಜ್ಞೇನ ಯಜ್ಞಮಯಜಂತು ದೇವಾ ತಾನಿ ಧರ್ಮಾಣಿ ಪ್ರಥಮಾನಿಶ್ಚ ತೇನಾಕ ಮಹಿಮಾನಾಂ ಸಚಂತು ಯಥಾ ಯತ್ರೆ ಪೂರ್ವೇ ಸಾಧ್ಯಂತು ದೇವಾ. ಓಂ ಶಿವಯೋಗಿನೇ ಸಂತೃಪ್ತೋ ತೃಪ್ತೋ ಭೂತೆ ಶಂಕರ ತೃಪ್ತಮಯ ವಿಶ್ವಂ ವಿಶ್ವವಿರಚರಂ. ಜಯ ಮಂಗಲಂ ಜಯ ಜಯ ನಮಃ ಪಾರ್ವತಿ ಶಿವ ಮಹಾದೇವ್. ಶ್ರೀ ಮೈಲಾರಲಿಂಗೇಶ್ವರ ಮಹಾರಾಜ್ ಕಿ, ಶ್ರೀ ಮಾರುತೇಶ್ವರ ಮಹಾರಾಜ್ ಕಿ, ಶ್ರೀ ಅಯೋಧ್ಯ ಮಾರುತೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ಜಯ ನಮಃ ಪಾರ್ವತಿ ಶಿವ ಮಹಾದೇವ್.
ಹ್ಮ್ ಅವನ್ನ ತಳಗಿಡ್ರಿ. ಅಕ್ಕಿ ಕಾಳು ಕೊಡ್ರಿ. ನನ್ನ ಕೈಗೆ ಒಂದೆರಡು ಕಾಳು ಎಲ್ಲಿದಾವ?
ಇಲ್ಲ.
ಶಾಂತಾಯ ನಮಃ, ಶಾಂತಾಯ ನಮಃ. ಜೈ ಮಂಗಲಂ ಜಯ ಜಯ ನಮಃ ಪಾರ್ವತಿ ಶಿವ ಶಿವ ಹರ ಹರ ಮಹಾದೇವ. ಓಂ ಶಾಂತಿ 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 ಶಾಂತಿ. ಕಾಯಿ ಬಿಡ್ರಿ ಅವ್ನ ಎರಡು ಒಡೆದು ಇದ್ರಾಗ ಹಾಕ್ರಿ ಅವ್ನ ನೀರು. ಆ ತಳಗ ಹಾಕಕ್ ಜಾಡ್ಸ್ ಪೂರ ಓದಿದು. ಕೈ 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 ಅಲ್ಲೊಂದಿಡು, ಈಚೆ ಕಡೆ ಒಂದಿಡು, ಅದೊಂದು ನೋಡಿ. ಬರ್ರಿ, ಹೆಂಗ ಬಡ ಬಡ ಬರ್ರಿ ಮುಂದಕ್ಕ.
ನಿನ್ನ ಮಾಡ್ಕತ್ತೀನಿ ಮೊದಲ. ನಮ್ಮ ಅತ್ತೆ ಬಂದ ನೋಡ್ರಿ, ಈಗ ಬಂದ ಎಲ್ಲ ಮುಗದಿಂದ ನೋಡ್ರಿ, ಎಲ್ಲ ಈಗ ಬಂದ ನೋಡ್ರಿ ಅಂತ. ಓಕೆ ಫ್ರೆಂಡ್ಸ್, ಈಗ ನೋಡಕಂತಾರಲ್ಲ ಇವರೆಲ್ಲರೂ ನಮ್ಮ ಗಂಡನ ಮನೆ ಊರವ್ರು ನೋಡ್ರಿ. ಈಗಷ್ಟ ಬಂದು ಕಟ್ಟಿ ಮ್ಯಾಗ ಕುಂತು ರಿಲ್ಯಾಕ್ಸ್ ಮಾಡಕಂತಾರ. ನಮ್ಮ ಅಜ್ಜನ ನೋಡ್ರಿ ಅಲ್ಲಿ ಕುಂತಾರ ನೋಡ್ರಿ, ಮಿಸಿ ತಿರ್ವಾಕಂತಾರಲ್ಲ. ಸೊ ಅವರ ಮತ್ತು ಮೂರನೇ ಮಾಮನೂ ಬಂದಾನ, ಅಲ್ಲಿ ಬಾಗಲ್ದ ನಿಂತಾರಲ್ಲ, ಸೊ ಅವರು. ಓಕೆ ಫ್ರೆಂಡ್ಸ್, ಇವಾಗ ನೆಕ್ಸ್ಟು ನಿಮ್ಮನ್ನೆಲ್ಲ ಎಲ್ಲಿಗೆ ಕರ್ಕೊಂಡು ಬಂದೀನಿ ಅಂಥೇಳಿ ನೋಡ್ರಿ, ಫರ್ನಿಚರ್ ಶಾಪಿಗೆ ಕರ್ಕೊಂಡು ಬಂದೀನಿ. ಇದೇನು ಪಾರ್ವತಿ ಗೃಹ ಪ್ರವೇಶದ ಕಂಟಿನ್ಯೂ ವ್ಲಾಗ್ ಹಾಕೋದ್ಬಿಟ್ಟು ಇದೇನು ಹಾಕಕ್ಕಂತಿರಲ್ಲ ಅಂಥೇಳಿ ಅನ್ಕೊಳಕಂತೀರಿ. ಸೊ ಹೇಳ್ತೀನಿ, ವ್ಲಾಗ್ ಕಂಟಿನ್ಯೂ ಆಗಿ ನೋಡ್ರಿ. ಮೊದಲು ಇವಾಗ ಈ ವ್ಲಾಗ್ ಯಾವಾಗ ಮಾಡಿದ್ದು ಅಂಥೇಳಿ ನಿಮ್ಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ, ಯಾಕಂತ ಅಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ತೈತಿ. ಸೊ ಗೃಹ ಪ್ರವೇಶ ದಿನಾನ ಫರ್ನಿಚರ್ ಶಾಪ್ಗೆ ಹೋಗಿವ ಅಂತೇಳಿ ಸ್ವಲ್ಪ ವ್ಯೂವರ್ಸು ಅನ್ಕೋಬೋದು. ಸೊ ಅದ್ರ ಸಲುವಾಗಿ ಈ ವ್ಲಾಗ್ ಯಾವಾಗ ಮಾಡಿದ್ದು ಅಂತಂದ್ರೆ, ನಾನು ತಂಗಿ ಬದಾಮಿಗೆ ಹೋಗಿದ್ವಲ್ಲ, ಒಂದು ಮುಖ್ಯವಾದ ಕೆಲಸ ಅಂಥೇಳಿ ಟೈಟಲ್ ಹಾಕಿದ್ನಲ್ಲ, ಸೊ ಅವತ್ತನ ಹೋಗಿದ್ದು ನೋಡ್ರಿ. ಫಸ್ಟ್ ಬದಾಮಿಗೆ ಹೋಗಿದ್ದ ಕೂಡಲೇ ಫರ್ನಿಚರ್ ಶಾಪ್ಗೆ ನಾವು ಹೋದ್ವಿ. ಸೊ ಅವಾಗ ಮಾಡಿರುವಂತಹ ವಿಡಿಯೋ ಇದು. ಸೊ ಇವಾಗ ಶೇರ್ ಮಾಡ್ಕೊಳಕಂತೀನಿ. ಇವಾಗ ತವ್ರ ಮನೆ ಗೃಹ ಪ್ರವೇಶ ಇರೋದ್ರಿಂದ ಸೊ ನಮ್ಮ ತವ್ರ ಮನೆಗೆ ನಾವು ಅಕ್ಕ ತಂಗಿರು ಕೂಡ್ಕೊಂಡು ಏನಾದರೂ ಸರ್ಪ್ರೈಸ್ ಗಿಫ್ಟ್ ಕೊಡೋಣ ನಮ್ಮ ತವ್ರ ಮನೆಗೆ ಅಂಥೇಳಿ ಒಂದು ಮೇ ಬಿ ಒಂದು ಮೂರು ನಾಲ್ಕು ಐದು ತಿಂಗಳಿಂದ ನಾವು ಪ್ಲ್ಯಾನ್ ಮಾಡ್ತಾ ಇದ್ವಿ. ನಾವು ನಾನು ಮತ್ತು ತಂಗಿ ಏನಾದರೂ ಕೊಡೋಣ ಏನಾದರೂ ಕೊಡೋಣ ಅಂತೇಳಿ. ಬಟ್ ಏನು ಗಿಫ್ಟ್ ಕೊಡೋದು ಅಂಥೇಳಿ ನಾನು ತಂಗಿ ಥಿಂಕ್ ಮಾಡ್ತಾನೆ ಇದ್ವಿ. ಇನ್ನೂ ನಾಲ್ಕೈದು ತಿಂಗಳ ಟೈಮ್ ಐತಲ್ಲ, ಆರಾಮಾಗಿ ಪ್ಲ್ಯಾನ್ ಮಾಡೋಣ ಬಿಡು ಅಂತೇಳಿ. ಸೊ ತಂಗಿನೇ ಒಂದಷ್ಟು ಐಡಿಯಾ ಎಲ್ಲ ಕೊಟ್ಟಳು, ಏನು ಗಿಫ್ಟ್ ಕೊಡೋದು ಅಂತೇಳಿ. ಸೊ ಯಾವ ಗಿಫ್ಟ್ ಕೊಟ್ರೆ ಬೆಟರು, ಯಾವ ಗಿಫ್ಟ್ ಕೊಟ್ರೆ ಅವ್ರಿಗೆ ಹೆಚ್ಚು ಯೂಸ್ ಆಗ್ತೈತಿ. ಸೊ ಯೂಸ್ ಆಗುವಂಥದ್ದು ಕೊಟ್ರೆ ಸೊ ನಾವು ಕೊಟ್ಟಿದ್ದಕ್ಕೂ ಅದೊಂದು ವ್ಯಾಲ್ಯೂ ಇರ್ತೈತಿ. ಇಲ್ಲ ಅಂತಂದ್ರೆ ಯಾವುದೋ ಕೊಡಬೇಕಲ್ಲ ಗಿಫ್ಟ್ ಅಂಥೇಳಿ ಕೊಟ್ರೆ ಅದು ಮೂಲಿಗಿಟ್ರೆ ಏನೂ ಯೂಸ್ ಇಲ್ಲ. ಸೊ ಯೂಸ್ ಆಗೋದು ಕೊಡಬೇಕು ಅನ್ನೋದು ನನ್ನ ಆಸೆ. ಸೊ ತಂಗಿನೂ ಒಂದಷ್ಟು ಐಡಿಯಾ ಕೊಟ್ಟಳು, ಫ್ರಿಜ್ ಕೊಟ್ರೆ ಹೆಂಗೆ ಅಕ್ಕ ಅಂತೇಳಿ. ಸೊ ನಾನು ಒಂದು ಸ್ವಲ್ಪ ಯೋಚನೆ ಮಾಡಿದೆ, ನಮ್ಮ ಮನೆಗೆ ಫ್ರಿಜ್ ಅವಶ್ಯಕತೆ ಐತಾ ಇಲ್ವಾ ಅಂತೇಳಿ. ಸೊ ನಮ್ಮ ಮನೆಗೆ ಅಂಕರ ಫ್ರಿಜ್ದು ಅವಶ್ಯಕತೆ ಇಲ್ಲ. ಸೊ ನಮ್ಮ ಮನೆಗೆ ಫ್ರಿಜ್ ಯೂಸ್ ಮಾಡೋದು ಅಷ್ಟು ಇಷ್ಟನೂ ಆಗಂಗಿಲ್ಲ, ಅದರಲ್ಲಿರೋ ಫುಡ್ ತಿಂದ್ರೆ.
ಹೆಲ್ತ್ ಗೊತ್ತಲ್ಲ ಏನಾಗ್ತೈತಿ ಅಂತೇಳಿ. ಮತ್ತು ಇನ್ನೊಂದು ರೀತಿಯಿಂದನೂ ಯೋಚನೆ ಮಾಡಿದೆ ನಾನು, ಯಾವುದೇ ಗಿಫ್ಟ್ ಕೊಟ್ಟರು ಆ ಗಿಫ್ಟಿಂದ ಮತ್ತೆ ಅವ್ರಿಗೆ ಖರ್ಚಿರಬಾರ್ದು, ಖರ್ಚು ಮಾಡುವಂಥ ಗಿಫ್ಟ್ ಕೊಡಬಾರ್ದು, ಝೀರೋ ಖರ್ಚು ಮಾಡಬೇಕು, ಅವರು ಏನೂ ಖರ್ಚೇ ಮಾಡಬಾರ್ದು ನಾವು ಗಿಫ್ಟ್ ಕೊಟ್ರೆ. ಸೊ ಆ ಥರ ಗಿಫ್ಟ್ ಕೊಡಬೇಕು ಅಂಥೇಳಿ ಯೋಚನೆ ಮಾಡೋಕಂತಿದ್ದೆ. ಸೊ ನನಗೆ ಮೈಂಡ್ ಒಳಗೆ ಬಂದಿದ್ದು ಅಂತ ಅಂದ್ರೆ ಓಕೆ ಸೋಫಾ ಸೆಟ್ ಕೊಡೋಣ ಅಂತೇಳಿ. ಸೊ ಮನೆ ಒಳಗೆ ಹೋದ್ರೆ ಬಂದ್ರೆ ಸೊ ಕುಂದ್ರಾಕ ಚೆನ್ನಾಗಿರ್ತೈತಿ ಸೋಫಾ ಸೆಟ್ಟು, ನಮ್ಮದು ಅಕ್ಕ ತಂಗಿರ್ದು ಒಂದು ಹೆಸರು ಉಳಿತೈತಿ, ನಮ್ಮ ಆ ಮನೆ ಒಳಗೆ ನಮ್ಮ ಅಕ್ಕ ತಂಗಿರ್ದು ಒಂದು ಕೂನ್ ಉಳಿತೈತಿ ಅಂಥೇಳಿ ಅನ್ನಿಸ್ತು ನನಗೆ. ಸೊ ಇದು ಬೆಟರ್ ಅಂತ ನನಗೆ ಅನ್ನಿಸ್ತು. ಸೊ ಹೋಗಿ ಓಕೆ ತಂಗಿನೂ ಅದ ಇರ್ಲಕ್ಕ ಇದು ಚಲೋ ಐತಿ, ಫ್ರಿಜ್ ಏನು ಬೇಡ, ಮತ್ತು ಅದಕ್ಕೂ ಕರೆಂಟ್ ಬಿಲ್ ಕಟ್ಟಬೇಕು ಅಂತಂದು ಅಪ್ಪ ಅದನ್ನು ಮತ್ತು ಯೂಸ್ ಮಾಡೋಂಗಿಲ್ಲ. ಆಲ್ರೆಡಿ ಈಗ ಟಿ ವಿ ಮನ್ಯಾಗ ಐತಿ, ಕರೆಂಟ್ ಬಿಲ್ ಕಟ್ಟಬೇಕು, ಅದಕ್ಕೆ ಟಿ ವಿ ಬಿಲ್ ಕಟ್ಟಬೇಕು ಅಂತೇಳಿ. ಸೊ ಅದನ್ನೆಲ್ಲ ಮತ್ತೊಂದು ಖರ್ಚು ಮಾಡ್ಕೊಳ್ಳೋದು ಅಂಥೇಳಿ ಅದನ್ನ ಎತ್ತಿ ಮೂಲಿಗೆ ಇಟ್ಬಿಟ್ಟಾರ. ಸೊ ಟಿ ವಿ ಇದ್ರೂ ಟಿ ವಿ ಯೂಸ್ ಮಾಡೋಂಗಿಲ್ಲ ಮನ್ಯಾಗ. ಸೊ ಇದನ್ನೆಲ್ಲ ನೋಡಿನ ಫ್ರಿಜ್ ಕೊಡೋದು ಬೇಡ ಅಂಥೇಳಿ ಡಿಸೈಡ್ ಮಾಡಿದೆ ನೋಡ್ರಿ. ಕೊಟ್ಟರು ಏನು ಯೂಸ್ ಇಲ್ಲ ಅಂಥೇಳಿ ಆಲ್ರೆಡಿ ನಮ್ಮಪ್ಪ ಹೆಂಗೆ ಅಂಥೇಳಿ ಗೊತ್ತಿರೋದ್ರಿಂದ ಫ್ರಿಜ್ ಕೊಟ್ರೆ ಆ ಕಡೆಯಿಂದ ಏನು ರಿಯಾಕ್ಟ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿತ್ತು. ಸೊ ಅದ್ರ ಸಲುವಾಗನ ಫ್ರಿಜ್ ಬೇಡ ಅಂತಂದು ಹೇಳಿದೆ. ಸೊ ಫೈನಲ್ಲಾಗಿ ಓಕೆ ಸೋಫಾ ಸೆಟ್ಟಾಗಿ ಕೊಡೋಣ, ಸೊ ಅದು ಅವ್ರಿಗೆ ಯೂಸ್ ಆಗ್ತೈತಿ ಅಂತೇಳಿ ನಮ್ಮಪ್ಪ ಹೊಲಾಗಿದ್ದ ಮನೆಗೆ ಬಂದ್ರೆ ಸೊ ಕುರ್ಚಿ ಮ್ಯಾಗ ಕುಂದಿರ್ತಾನೆ, ಪ್ಲಾಸ್ಟಿಕ್ ಕುರ್ಚಿ ಮ್ಯಾಗ. ಸೊ ಅದ್ರ ಬದಲಾಗಿ ಸೋಫಾ ಸೆಟ್ ಕೊಟ್ ಕೊಟ್ರೆ ಅದ್ರ ಮ್ಯಾಗ ಡೈಲಿ ಕುಂದಿರ್ತಾನೆ. ಸೊ ಅದ್ರ ಸಲುವಾಗಿ ಅದ ಕೊಟ್ರೆ ಬೆಟರು, ಅದ ಅವ್ರಿಗೆ ಭಾಳ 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 ಯೂಸ್ ಆಗ್ತೈತಿ ಅಂಥೇಳಿ ಸೊ ಅನ್ನಿಸ್ತು ನೋಡ್ರಿ. ಓಕೆ ಫ್ರೆಂಡ್ಸ್, ಇವಾಗ ಬದಾಮಿಗಿರೋ ಒಂದು ದೊಡ್ಡ ಫರ್ನಿಚರ್ ಶಾಪಿಗೆ ಬಂದೀವಿ. ಸೊ ನೋಡ್ತಾ ಇರ್ಬೋದು, ದೊಡ್ಡ ಹಾಲ್ ಐತಿ. ಹಾಲ್ ಫುಲ್ಲು ಹೆಚ್ಚಾಗಿ ಸೋಫಾ ಸೆಟ್ಟು, ಫರ್ನಿಚರ್ಸು ಸೊ ಇವನ್ನ ಇಟ್ಟಾರ. ಇದಕ್ಕೂ ಮೊದಲು ಈ ಶಾಪ್ಗೆ ತಂಗಿ ಒಂದು ಟೈಮು ವಿಸಿಟ್ ಮಾಡ್ಯಾಳ. ಇಲ್ಲೆಲ್ಲ ಹೆಂಗೆ ಹೆಂಗೆ ಸಿಗ್ತಾವು, ಯಾವ್ಯಾವ ಪ್ರೈಸಲ್ಲಿ ಸಿಗ್ತಾವು, ಯಾವ್ಯಾವ ಟೈಪ್ ಸೋಫಾ ಸೆಟ್ ಎಲ್ಲ ಸಿಗ್ತಾವು, ನಮ್ಗಿಷ್ಟ ಆಗುವು ಅದಾವು ಇಲ್ಲೋ ಅಂಥೇಳಿ ಒಂದು ಟೈಮು ತಂಗಿನ ಕಳಿಸಿದ್ದೆ, ಹೋಗಿ ನೋಡ್ಕೊಂಡು ಬಾ, ಎಲ್ಲೆಲ್ಲಿ ಸಿಗ್ತಾವು ಅಂಥೇಳಿ. ಸೊ ತಂಗಿ ನೋಡಿಕೊಂಡು ವಿಡಿಯೋನೂ ಮಾಡಿ ಕಳಿಸಿದ್ಲು. ಸೊ ಬ್ಲಾಗ್ ಒಳಗೂ ಶೇರ್ ಮಾಡ್ಕೊಂಡೀನಿ. ಮೇ ಬಿ ಒಂದು ಎರಡು ಮೂರು ತಿಂಗಳು ಆಗಿರ್ಬೋದು ಅಂತ ಅನ್ಕೊತೀನಿ. ಮತ್ತು ಸೊ ಸೋಫಾ ಸೆಟ್ ಶಾಪಿಂಗ್ ಅಂತೇಳಿ ಹಾಕಿದ್ದೆ ನೋಡ್ರಿ ಟೈಟಲ್ಲು. ಸೊ ರೆಗ್ಯುಲರಾಗಿ ವ್ಲಾಗ್ಸ್ ನೋಡಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ಅಂತ ಅನ್ಕೊತೀನಿ. ದೊಡ್ಡದಂದ್ರೆ ದೊಡ್ಡದೈತಿ furniture shop. So variety of collections ಅದಾವು, ಭಾರಿ ಭಾರಿ ಕಲೆಕ್ಷನ್ಸ್ ಅದಾವು. ನನಗಂತೂ ಭಾಳ ಲೈಕ್ ಆದವು. ಸೊ ನಮ್ಗೆ ವುಡ್ಡೊಳಗೆ ಬೇಕಂದ್ರೆ ವುಡ್ಡೊಳಗೆ ತೊಗೋಬೋದು. ಇನ್ನು variety of quality, variety of collections ಎಲ್ಲ ಇದ್ವು. ಎಲ್ ಶೇಪಲ್ಲಿರೋ ಫರ್ನಿಚರ್ಸ್ ಎಲ್ಲ ಇದ್ವು. ಸೊ ಭಾರಿ ಭಾರಿ ಇದ್ವು. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಅದು. ಸೊ ಓಕೆ ತೊಗೊಂಡ್ರೆ ಇಲ್ಲೇ ತೊಗೊಳೋಣ ಅಂತೇಳಿ ಡೈರೆಕ್ಟಾಗಿ ಇದೇ ಶಾಪ್ಗೆ ಬಂದೀವಿ ನೋಡ್ರಿ ಫ್ರೆಂಡ್ಸು. ಸೊ ಎಲ್ಲೂ ಹೋಗೋದು ಬೇಡ, ಇಲ್ಲೇ ತೊಗೊಂಬಿಡೋಣ. ಸೊ ಅಲ್ಲಿ ಇಲ್ಲಿ ಅಡ್ಡಾಡ್ಕೊತ ಕುಂತ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳಿ ನಾವು ಬರೋದನ್ನು ಟೈಮ್ ಭಾಳ ಅಂದ್ರೆ ಭಾಳ ಆಗಿತ್ತು. ಬಾದಾಮಿಗೆ ಬರುತ್ತಲೇ ಇಲ್ಲಿ ತ್ರೀ ಓ ಕ್ಲಾಕ್ ಆಯಿತು. ಸೊ ಇಲ್ಲಿ ಎಲ್ಲ ಬಾರ್ಗಿನ್ ಮಾಡೋ ಅಷ್ಟರಲ್ಲಿ ಫೈವ್ ಓ ಕ್ಲಾಕ್ ಇಲ್ಲೇ ಇದೇ ಶಾಪ್ನಾಗ ಆಗಿಬಿಡ್ತು ನೋಡಿರಿ. ಸೊ ನೋಡೇವಿ ಇವಾಗ ವುಡ್ ಒಳಗೆ ನಮಗೆ ಬೇಕಾಗಿರೋ ಇದರಲ್ಲಿ ನಮ್ಮ ಬಜೆಟಲ್ಲಿ ಒಂದು ಮೂರು ಸೆಟ್ಟು ಸೋಫಾ ಸೆಟ್ ಅಷ್ಟೇ ಇದ್ದವು. ಸೊ ಅದ್ರೊಳಗೆ ಇವಾಗ ಯಾವ ಡಿಸೈನ್ ಇರೋ ತೊಗೊಳ್ಳೋಣ ಅಂಥೇಳಿ ಡಿಸೈಡ್ ಮಾಡಕ್ಕಂತೀವಿ.
ಹೆಂಗೈತಿ ಇದೇ ಇರಲಿ.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಸೋಫಾ ನೋಡಕ್ ಅಂಥೇಳಿ ಬಂದೇವಿ. ಒಂದು ಸರ್ಪ್ರೈಸ್ ಐತಿ. ಈಗ ಯಾಕೆ ಸೋಫಾ ನೋಡಕ್ ಬಂದೀವಿ ಅಕ್ಕ ತಂಗಿರು ಅಂಥೇಳಿ ಗೆಸ್ ಮಾಡ್ರಿ ನೋಡೋಣ. ತಗೊಳ್ಳೋದೈತಿ ಪರ್ಚೇಸಿಂಗ್. ಸೊ ನೋಡಿಕೊಂಡು ಹೋಗೋಣ ಅಂಥೇಳಿ ಬಂದೀವಿ. ಮಸ್ತ್ ಅದಾವು. ಆದ್ರ
ಇದನ್ನ ಮತ್ತೆ ಇನ್ನೂ ಕಲರ್ ಮಾಡಬೇಕು ಒಳಗಿಂದ.
ಅವ್ರು ಕಲರ್ ಎಲ್ಲ ಮಾಡ್ಕೊಡ್ತಾರ, ಮತ್ತು ನಾವೇನು ಮಾಡೋ ಅಗತ್ಯ ಇಲ್ಲ.
ಹಿಂಗೆ ಒಯ್ಯೋದು.
ಹಿಂಗ ಇದು ನಾವು ಬೇಕಂದ್ರೆ ಮತ್ತೆ ಮಾಡ್ಕೊಳಂಗ್ ಮಾಡ್ಕೊಡ್ತಾರೆ. ಇನ್ನೊಂದು ಕಟ್ಟಿಗೆ ಮಾಡ್ರಿ ಅಂದ್ರೆ.
ಕಲರ್ ಇದು ಹೋಗುತ್ತೆ.
ನೋಡ್ರಿ, ಎಷ್ಟು ದೊಡ್ಡ ಶಾಪ್ ಐತಿ, ಫರ್ನಿಚರ್ ಶಾಪು. ಎಲ್ಲಿ ಬರ್ತೈತ್ಲಿ ಇದು?
ಬನಶಂಕರಿ ರೋಡಿಗೆ.
ಬನಶಂಕರಿ ರೋಡಿಗೆ ಬರ್ತದೆ ನೋಡ್ರಿ ಫ್ರೆಂಡ್ಸ್.
ನೇರ ಬನಶಂಕರಿ.
ಹಾಂ, ಮಸ್ತ್ ಅದಾವು. ಒಂದಕ್ಕೊಂದು ವೆರೈಟಿ ಕಲೆಕ್ಷನ್ಸ್ ಅದಾವು. ಸೊ ಸೆಲೆಕ್ಟ್ ಮಾಡ್ಕೋಬೋದು ನಾವು ಆರಾಮಾಗಿ. ನನ್ಗೆ ಎಲ್ಲದಕ್ಕಿಂತ ವುಡ್ಡಲ್ಲಿ ಸೋಫಾ ಇಷ್ಟ ಆಗಿದ್ದು ಅಂತಂದ್ರೆ ಈ ಸೋಫಾ ಸೆಟ್ ನೋಡ್ರಿ, ಚೆನ್ನಾಗೈತಿ. ಅದರ ರೇಟ್ ಜಾಸ್ತಿ ಐತಿ, ಮೂವತ್ತು ಸಾವಿರ ಐತಿ. ನಾವು ಬಗೆಹರಿಸ್ಕೋಬೇಕು. ಅದನ್ನು ಫಿಕ್ಸ್ ರೇಟೆಲ್ಲ ಏನಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಯಾವ ಡಿಸೈನ್ ಸೋಫಾ ಸೆಟ್ ತೊಗೊಳ್ಳೋಣ ಅಂತೇಳಿ ತಂಗಿ ನಾನು ಫೈನಲ್ ಮಾಡಕ್ಕಂತಿದ್ವಿ. ಆ್ಯಕ್ಚುಲಿ ಎರಡು ಡಿಸೈನ್ ಸೋಫಾ ಸೆಟ್ ಇಟ್ಟು ಇಷ್ಟ ಆಗ್ಯವು. ಅದ್ರೊಳಗೆ ಯಾವ ತೊಗೊಳ್ಳೋಣ ಅಂತೇಳಿ ಅದು ಈಗ ಡಿಸ್ಕಸ್ ಮಾಡಕ್ಕಂತಿದ್ವಿ. ಒಂದು ನಾರ್ಮಲ್ ಆಗಿರುವಂತಹ ಡಿಸೈನ್ ಸೋಫಾ ಸೆಟ್ ಇತ್ತು, ಅದು ಚೆನ್ನಾಗಿತ್ತು. ಫಸ್ಟು ನನಗೆ ಅದು ಇಷ್ಟ ಆಗಿದ್ದು. ಇವಾಗ ತೋರ್ಸೋದ್ನಲ್ಲ ಝೂಮಲ್ಲಿ ತಂಗಿ ಕುಂತಿದ್ಲಲ್ಲ, ಸೊ ಆಫ್ ಆ ಸೋಫಾ ಸೆಟ್ ಇಷ್ಟ ಆಗಿತ್ತು, ಬಟ್ ಡ್ಯಾಮೇಜ್ ಆಗಿತ್ತು. ಮತ್ತು ಇನ್ನೊಂದು ಫಿಶ್ ಡಿಸೈನ್ ಇರುವಂಥ ಸೋಫಾ ಸೆಟ್ ಇತ್ತು. ಓಕೆ, ಅದನ್ನೇ ತೊಗೊಳ್ಳೋಣ ಅಂತೇಳಿ, ಗಟ್ಮುಟ್ಟೈತೆ ಅಂತೇಳಿ ಅದನ್ನ ಸೆಲೆಕ್ಟ್ ಮಾಡಿದ್ವಿ. ಅದು ಸೆಲೆಕ್ಟ್ ಮಾಡಬೇಕಾದ್ರೆ ಫಿಶ್ ಡಿಸೈನ್ ಇರೋ ಸೋಫಾ ಸೆಟ್ಟು ಅಪ್ಪ ಏನಂತಾರೇನೋ ಅಂತೇಳಿ ಸ್ವಲ್ಪ ಥಿಂಕ್ ಮಾಡಿದೆ. ಏನೋ ಅನ್ನಂಗಿಲ್ಲ ಅಂಥೇಳಿ ಅನ್ನಿಸ್ತು. ಫಿಶ್ಶು ವಿಷ್ಣು ಅವತಾರ, ಸೊ ಅದು ಕೂಡ ಒಂದು ಒಳ್ಳೆ ಸಂಕೇತ. ಸೊ ಫಿಶ್ ಡಿಸೈನ್ ಇರೋ ಸೋಫಾ ಸೆಟ್ಟ ತೊಗೊಂಡ್ರಾಯ್ತು ಅಂತೇಳಿ ತಂಗಿ ನಾನು ಫೈನಲ್ ಮಾಡಿದ್ವಿ ನೋಡಿರಿ. ಇವಾಗ ಬಾರ್ಗಿನ್ ಮಾಡಕ್ಕಂತಿದ್ದೆ, ಸ್ವಲ್ಪ ಪ್ರೈಸ್ನು ಭಾಳ ಆಯಿತು. ಸೊ ನಾನು ಅಂದ್ಕೊಂಡಿರೋ ರೇಂಜ್ಗೆ ಬಾರ್ಗಿನ್ ಮಾಡೋಕ್ಕಾಗಲಿಲ್ಲ, ನನಗೂ ಬೇರೆ ಆಪ್ಷನ್ ಇರಲಿಲ್ಲ. ಒಂದು ಕಡೆ ಅಲ್ಲ ಅಂತ ಮತ್ತೊಂದು ಕಡೆನೂ ಹೋಗಿ ವಿಚಾರಿಸ್ಕೊಂಡು ಬಂದೆ ಫ್ರೆಂಡ್ಸು. ಸೊ ಅಲ್ಲೂ ಇದಕ್ಕಿಂತ ಇನ್ನೂ ಒಂದು ಎರಡು ಸಾವಿರ ಇನ್ನೂ ಜಾಸ್ತಿ ಹೇಳಿದ್ರು ಅಂತ ಹೇಳ್ಬೋದು. ಸೊ ಅಲ್ಲಂತೂ ಕಮ್ಮಿ ಮಾಡಲೇ ಇಲ್ಲ. ಓಕೆ, ಇಲ್ಲೇ ತೊಗೊಂಡ್ರಾಯ್ತು ಅಂಥೇಳಿ ಇಲ್ಲೇ ಬಾರ್ಗಿನ್ ಮಾಡಿಬಿಟ್ಟು ಅಡ್ವಾನ್ಸು ಕೊಟ್ಟು ಗೃಹ ಪ್ರವೇಶದ ದಿನವೇ ನಮಗೆ ಡೆಲಿವರಿ ಬೇಕು ಅಂತೇಳಿ ಹೇಳಿ ಬಂದ್ವಿ ನೋಡಿರಿ ಆರ್ಡ್ರ್ ಮಾಡಿ. ಆ್ಯಕ್ಚುಲಿ ಸರ್ಪ್ರೈಸ್ ಗಿಫ್ಟ್ ವಿಷಯ ಮನ್ಯಾಗ ಯಾರಿಗೂ ಗೊತ್ತಿಲ್ಲ. ನಮ್ಮ ಮೂರು ಮಂದಿ ಅಕ್ಕ ತಂಗಿರು ಮತ್ತು ನಮ್ಮ ಮೈದ್ನ, ನಮ್ಮ ಹಸ್ಬೆಂಡು, ಹಾಗೆ ನಮ್ಮ ಒಬ್ಬ ತಮ್ಮನಿಗೆ ಮಾತ್ರ ಗೊತ್ತೈತಿ, ಉಳ್ದವ್ರಿಗೆ ಗೊತ್ತಿಲ್ಲ. ಸೊ ಸೀಕ್ರೆಟ್ ಮೇಂಟೈನ್ ಮಾಡೀವಿ. ಆ್ಯಕ್ಚುಲಿ ಬಾದಾಮಿಗೆ ಹೋಗ್ಬೇಕಾದ್ರೆ ಮನ್ಯಾಗ ಏನಂತ ಹೇಳೋಗೋದು ಅಂಥೇಳಿ ವಿಚಾರ ಮಾಡಕ್ಕಂತಿದ್ವಿ. ಸೊ ಅದ ಟೈಮಿಗನ ನಮ್ಮವ್ವ ಒಂದಷ್ಟು ಐಟಮ್ಸ್ನ ತೊಗೊಂಬರ್ರಿ ಬದಾಮಿಗೆ ಹೋಗಿ ಅಂತಂದು ಹೇಳಿದ್ಲು. ನಮಗಿನ್ನೂ ಚಲೋ ಆಯಿತು ಹೋಗಾಕ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಗೃಹ ಪ್ರವೇಶ ದಿನದ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ತಮ್ಮನ ಗಾಡಿ ಮಾಡ್ಕೊಂಡು ಹೋಗಿ ಸೋಫಾ ಸೆಟ್ ತೊಗೊಂಡು ಬಂದ ಬದಾಮಿಗೆ ಹೋಗಿ. ಸೊ ನಮ್ಮದು ಕರೆಕ್ಟ್ ಟೈಮಿಗನ ಪೂಜೆ ಮುಗೀತು, ಸೋಫಾ ಸೆಟ್ನು ಊರೊಳಗೆ ಎಂಟ್ರಿ ಆದ್ವು. ಸೊ ನೋಡ್ತಾ ಇರ್ಬೋದು, ನನಗಂತೂ ಫುಲ್ ಅಂದ್ರೆ ಫುಲ್ ಖುಷಿ ಆಗತೈತಿ. ನಮ್ಮ ತವ್ರ ಮನೆಗೆ ಇವಾಗ ಬಂದ್ವು surprise gift ನೋಡ್ತಿರ್ಬೋದು. ನಮ್ಮ ತಮ್ಮನ ಕಳ್ಸಿದ್ವಿ ತೊಂಬರಕ್ ಅಂತೇಳಿ.
ಹ್ಮ್. ಅಯ್ಯೋ, ಯಾರು ನೀವು ತಂದಿರ? ನೀವು
ನಾವು ಅಕ್ಕಂಗಿರ್ ತಂದೀವಿ,
ಯಾರ್ಯಾರು? ಪಾರ ಶಾಂತವಾಡ್ಯಾವ.
ನಾನು, ಶಾಂತವ, ಸುಮಿತ್ರ
ಹ್ಮ್.
ಎಲ್ಲ ಚೆಕ್ ಮಾಡಿ ತಂದಿರಿಲ್ಲ.
ಬರ್ರಿ.
ಹ್ಮ್
ಇದು ಇನ್ನೊಂದ್ ಸ್ವಲ್ಪ ನೈಸ್ ಇರೋದು ಹೋಗ್ಬೇಕಿಲ್ಲ.
ಇಲ್ಲಿ ಇಂಥವ ಇದ್ದು ನಾಲ್ಕ ಇದ್ದು, ಅದ್ರಾಗಿದ್ದು ಒಂದ ಚಲೋ ಇದ್ದಿದ್ದು. ಗ್ಲಾಸಿನೂ ಚಲೋ ಇತ್ತು, ಅದ್ರ ಗ್ಲಾಸ್ ಇವ್ರಿಗೆ ಇದು ಪೂರಾ ತಗಂಗಿಲ್ಲಲ್ಲ. ಬಂದೀವನ ನಾವು? ಹೆಂಗದಪ್ಪ, ಚಲೋ ಅದಾವ ನಡಿ.
ಏ, ನೀವ್ ಮಲ್ಕೊಳಕ.
ಹಾ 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 ನಾ ಅಪ್ಪ ಏನ ಈ ಟೈಮ್ನಾಗ ಇಲ್ಲ ಇಲ್ಲ.
ನೀನ ಮಾಡ್ತೀಯಾ?
ನಾವ್ ಮೂರ್ ಮಂದಿ ಅಕ್ಕ ತಂಗಿಯರು.
ಮೂರ್ ಮಂದಿ ರೊಕ್ಕ ಹಾಕಿ ಸಣ್ಣಕ್ಕೆ ಇಲ್ಲ, ನಮ್ಮ ಮನ್ಯಾಗ ಅದಾಳಲ್ಲ.
ಹಾ, ನಾವು ಗಂಡ ಮನೆಗೆ ಹೋದ್ರೆ ನಮ್ ಸ್ವಂತ ದುಡ್ಡು ತಗೊಂಡಿವಿ, ಗಂಡನ ರೊಕ್ಕ ತಗೊಂಡಿಲ್ಲ ನಾವು. ಮೂರು ಮಂದಿ ಆತ, ಆಕೆ ತೆಗ್ದಬೇಕಲ್ಲ.
ಹ್ಞೂ, ಹಾಕಿ ಹಾಕ.
ಹಾ, ಗಂಡನ ರೊಕ್ಕ ಇಸ್ಕೊಂಡ್ ಕೊಟ್ರೆ ಎದಕ್ ಬಂತ? ನಾವ್ ಕೊಟ್ಟಂಗ ಆಗತ್ತನ ಅದು?
ನಾ ಬಂಗಾರ ಕೊಡ್ತಾಳೆ, ಚಿಂತೆ ಮಾಡ.
ನಮ್ ಬಂಗಾರ ಆಸೆ ಇಲ್ಲ ನಮಗ, ನಮ್ ಬಂಗಾರ ಆಸೆ ಎಂತೂ ಇಲ್ಲ ನಮಗ.
ಏನ್ ಬೇಕು?
ಏನು ಬೇಡ, ನಿಮ್ ಪ್ರೀತಿ ಒಂದಿದ್ರೆ ಸಾಕು ನಮಗ.
ಏ, ಹಂಗಲ್ಲ, ಹಂಗ ನೋಡ ಹಂಗ.
ಇವ್ರ ಮೂರ್ ಮಂದಿ ಅಕ್ಕ
ಅವ್ರ ತರದ ಬೇಕಾಗಿಲ್ಲ. ಕುಂದಿರ್ತಾರನ ನೀ ಏನ ಅಪ್ಪ ಅವನ್ ಕುಂದಿರ್ಬೇಕು ಮೊದಲ, ನಾವ್ ಕುಂದಿರ್ಬೇಕು ಅಲ್ಲ, ನಾವ್ ಕುಡಿಸ್ ನಾವ್ ಕುಂದ್ರದು ಮೊದಲ. ನೋಡ ಮಾಮನ ಮೊದಲ ಅಪ್ಪ ಅವನ್ ಕುಂದಿರ್ಸ್ಬೇಕು, ಅವರ ಇಲ್ಲಲ್ಲ. ಇಲ್ಲೇ ಬದಾಮ್ಯಾಗ. ಹಾ ಯಮ್ಮ ಹೆಂಗದವೆ?
ಯಾರು?
ಗೊತ್ತೈತಿ, ಹಿಡ್ಕೊ ಬಿಡಮ್ಮ.
ಆರಾಮ್ ಆರಾಮ್ ರಾಜ. ನಾನು ಇಲ್ಲಿ ಲಕ್ಷ ಕೊಟ್ಟೆ.
ಒಳಗ್
ಅದೇ. ಹ್ಮ್, ಬಂದೀವಿ ನೋಡಿ.
ಕವರ್ ನೀವ ತಗೊಳೋದು.
ಬಂದ್ರಿ ಅದೇ. ಹ್ಮ್
ನಾಳೆ ಬೇಕಾದ ಗಾಡಿಗೆ ಹಾಕ್ಯಾರ.
ಹ್ಮ್
ಇಲ್ಲ ನೋಡ್ರಿ, ಬಂದಿರ್ರಿ.
ನೀವು ಯಾರು ಬಂದ್ರಿ?
ಹಾ, ಇವ್ರ ನಮ್ಮ ಮನೆಯವರು, ಇವ್ರು ಬಂದ್ಯಾರ ಇಲ್ಲೇ ಇದ್ದಲ್ಲ ಇವ್ರು.
ಹ್ಮ್ ಸ್ಕೂಲ್ಗೆ ಯಾರು ನಾವು?
ಹಾ, ಹೋಗ್ಯಾರ.
ನಾವು ಇದನ್ನ ಮಾಡಿಲ್ಲ.
ಅಲ್ಲ, ಕಾಜಿನ ತಗೋಬೇಕಂತ ಮಾಡಿದ್ವಿ, ಇವ್ರು ಪುರಾಟ ಆಗಂಗಿಲ್ಲ ಅಂತ ಮತ್ತ ಅವ್ನ್ ತಗೊಂಬಂದ್ವಿ.
ಅದು ಗಾಜಿಂದ ಇತ್ತು ಮ್ಯಾಗ ಮ್ಯಾಗ
ತರಬೇಕಿತ್ತ ನಾವೇ ತಂದಾರ ಅಂತ ಮಾಡಿದ್ದೆ.
ನಾವ ಹುಡುಗರು, ನಮ್ಮ ಹುಡ್ರು ಹುಡುಗರು ಕಿಡಿಗೆ ಮತ್ ಮನಿಗೆ ತುಸೋ ಹುಡುಗರು ಅದಾರ. ನಮ್ಮ ಹುಡುಗರು ಇಲ್ಲಂದ್ರ ಮಂದಿ ಹುಡುಗರು ಇರ್ತಾವು.
ನಮ್ಮ ಅಮ್ಮನ ತಂಗಿನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸು. ಹೆಣ್ಣಮ್ಮನ ತಂಗಿ ಈಗ ಕುಂದಿರ್ತಾರೆ ನೋಡ್ರಿ, ಕಂಬ ಐತಲ್ಲ, ಸೊ ಕಂಬದ ಹತ್ರ ಕುಂದಿರ್ತಾರಲ್ಲ ಅವರ ಬುದಾಳಮ್ಮ ಅಂತೇಳಿ ಬುದಾಳ ಕೊಟ್ಟೈತಿ. ಇಬ್ರು ಕಾಸ ಅಕ್ಕ ತಂಗಿಯರು ಶಿರೂರು ನೋಡ್ರಿ ಫ್ರೆಂಡ್ಸ್, ಅವ್ರ ತವ್ರ ಮನೆ ಬಂದು. ಇವಾಗ ಆಲ್ಮೋಸ್ಟ್ ಗೃಹ ಪ್ರವೇಶಕ್ಕೆ ಬರಬೇಕಾಗಿರುವಂತಹ ರಿಲೇಷನ್ಸ್ ಎಲ್ಲ ಬಂದಾರ ನೋಡ್ರಿ. ಈಗ ಒಳಗೆ ಬಂದು ಕುಂತ್ರು. ಎಬಸ್ಬಾರ್ದಪ್ಪ ಇವ್ರು ನೋಡಿ, ಮೂಲ್ಯಾಗ ಫೋನ್ ಹಿಡ್ಕೊಂಡ್ ಕುಂತಾರ ಇವ್ರು.
ಈಗ ದ್ಯಾಮಗುಡಿ ಅಂತ ಅದನಲ್ಲ ನಮ್ಮೂರಾಗ, ಅವ್ರವ್ವ ನಮ್ಮ ಅಪ್ಪನವ್ವ ಅಕ್ಕ ತಂಗಿ ಇದ ಮನ್ಯಾಗ.
ಅಚ್ಚ ಕಡೆ ಮನ್ಯಾಗ ಇಡ್ಬೇಕಂತ ಏನ ಇವನ್ನ, ಅಚ್ಚ ಕಡೆ ಮನ್ಯಾಗ ಇಡ್ಬೇಕಂತ ಆ ಮನೆ ಬಳಕೆ ಮಾಡ್ತಾರಂತ. ನಮ್ಮಪ್ಪ ಯಾವಾಗ ಬಂದ್ರು ನೋಡ್ರಿ ಫ್ರೆಂಡ್ಸ್, ಮನೆಯೊಳಗೆ ಸೋಫಾ ಸೆಟ್ ತೊಗೊಂಬಂದು ಇಟ್ಟಿಂದ. ಸೊ ಇಷ್ಟೊತ್ತು ಇದ್ದಿದ್ದಿಲ್ಲ, ಮನೆಯೊಳಗೆ ಬರೋಣ ಸೋಫಾ ಸೆಟ್ ಕಾಣೋಣ ಫುಲ್ಲು ಸರ್ಪ್ರೈಸು, ಯಾರು ತೊಗೊಂಬಂದಾರ ಅಂಥೇಳಿ. ಸೊ ನನ್ನ ಮಕ್ಕಳ ತೊಗೊಂಬಂದಿರ್ತಾರ ಅಂತೇಳಿ ನಮ್ಮಪ್ಪ ಇಮ್ಯಾಜಿನೂ ಮಾಡ್ಕೊಂಡಿಲ್ಲ. ಬೆಂಗಳೂರಿಂದ ನಮ್ಮ ಮಾಮಾರ ತೊಗೊಂಬಂದಿರ್ಬೋದು ಅಂತ ಅನ್ಕೊಂಡಿದ್ರಂತ. ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಅಪ್ಪನ ಸ್ವಂತ ಅಕ್ಕ ಬಂದಾರ ಈಗ. ಸೊ ಹತ್ರ ಹೋಗಿ ಮಾತಾಡ್ಸಕತ್ತಾರ ನೋಡ್ರಿ.
ಅಲ್ಲ, ನಿಮ್ಮ ಅತ್ತಿನ ಮಾತಾಡ್ತಾರೆ, ಅಚ್ಚ ಕಡೆ ಅತ್ತಿನ ಈಚೆ ಕಡೆ ಅತ್ತಿನ.
ಈಚೆ ಕಡೆ ಹತ್ತು ಫುಲ್ ಸ್ವರ್ಗ್ಯಾಳ. ಹೆಂಗದ ಸುಮಿತ್ರ?
ಸೂಪರ್.
ಸೂಪರ್ ಅದಾವು.
ನೋಡಿದ್ದೆ, ನೋಡಿಲ್ಲ ನೀನ?
ಇಲ್ಲ, ಇವತ್ತ ನೋಡಿವಕ್ಕಿ.
ನೋಡಿನಿ, ಇವತ್ತ ನೋಡಿನಿ. ಯಾವ ಯಾವ ಇವತ್ತ ನೋಡಿನಿ.
ಯಾವಾಗ ನೋಡಿಲ್ಲ, ಇವತ್ತ ನೋಡಿ. ಹಾ, ಮತ್ತ
ಮಂದಿ ಮನೆ ಎಲ್ಲ ನೋಡಿನ್ ಬಿಡು, ನಾ ಮನಿಯೊಳಗೆ ಇವತ್ತು ನೋಡಿನಿ.
ನಮಗ್ ಗೊತ್ತಾಗವಲ್ದು.
ಯಾರ್ ಬಂದಾರಪ್ಪ ಇವನ್ನ? ಹಾ
ಯಾಕಂದ್ರೆ ನಂಗೆ ಭಾಳ ಖುಷಿ ಆಗ್ತೈತಿ.
ನೋಡಲ್ಲ, ಅವನ್ನ ಕೇಳೋನ್ ತಡಿ.
ಕೇಳು ಮಾಮನ್ ಯಾರ್ ತಂದಾರ ಕೇಳವಲ್ಲ. ಯಾರು ತರ್ಬಿಡಪ್ಪ, ಒಟ್ ಮನೆ ಬಂದಾರ ಇಲ್ಲ ನೋಡ, ನಮ್ಮ ಅಪ್ಪ ತಲೆನೇ ಕೆಡ್ಸು.
ನೋಡಲ್ಲ, ಕೈ ಜಾಡಿಸ್ಬಿಟ್ರೆ ಮುಗ್ದೋತ.
ಆಗಲ್ಲ, ವಾಯರ್ ಕಟ್ ಕಳ್ಸೋದು ಯಾರು?
ಏನೇನಂತ
ಆಗಲೇ ಗಾಡಿ ಹೋಗಿ.
ನೀ ಯಾವ ನೋಡಿದ್ದಪ್ಪ ಗಾಡಿ ಹೋಗಿದ್ದ? ನೋಡಿನಂತ.
ಗೊತ್ತಾಯ್ತ ಅವಾಗ ಈ ಗಾಡಿ ಪರಿಚಯ ಫುಲ್ ಐತ ಅವಾಗ.
ಇಲ್ಲೇ ಐತಲ್ಲ.
ಫ್ರೆಂಡ್ಸ್, ಈ ವ್ಲಾಗ್ ಒಳಗೆ ನಿಮ್ಮೆಲ್ಲರಿಗೂ ಒಂದು ಕ್ಲಾರಿಟಿ ಕೊಡಬೇಕು ಅಂಥೇಳಿ ಅಂದ್ಕೊಂಡೀನಿ. ಏನಂತ ಅಂದ್ರೆ, ನಾವು ಮೂರು ಜನ ಅಕ್ಕ ತಂಗಿರು ಕುಡ್ಕೊಂಡು ನಮ್ಮ ತವ್ರ ಮನೆ ಗೃಹ ಪ್ರವೇಶಕ್ಕೆ ನಾವು ಸೋಫಾ ಸೆಟ್ ಗಿಫ್ಟಾಗಿ ಕೊಟ್ಟೀವಿ. ಸೊ ಅದ್ರ ಬಗ್ಗೆ ಗೃಹ ಪ್ರವೇಶಕ್ಕೆ ಬಂದಂಥವ್ರು ಮತ್ತು ನಮ್ಮ ಊರವರು ಎಲ್ಲ ಹೇಳ್ತಿದ್ರು. ಸೊ ನೀವಿಬ್ಬರ ಕೊಡಬೇಕಿತ್ತು, ನಿಮ್ಮ ಸಣ್ಣ ತಂಗಿನ ನೀವು ಸೇರಿಸ್ಕೋಬಾರ್ದಾಗಿತ್ತು, ಆಕಿದು ಇನ್ನೂ ಮದುವೆಯಾಗಿ ಗಂಡ ಗಂಡನ ಮನೆಗೆ ಹೋಗಿಲ್ಲ ಅಂತೇಳಿ. ಸೊ ಅಕ್ಕ ತಂಗಿರು ಕೂಡ್ಕೊಂಡು ಕೊಡಾಕಂತೀವಿ ಅಂತಂದ್ರೆ ಆಕಿನ ಬಿಟ್ಟು ಕೊಟ್ರೆ ನಮಗೂ ಒಂಥರ ಏನೋ ಸರಿ ಅನ್ನಿಸ್ಲಿಲ್ಲ. ಮತ್ತು ಆಕಿನೂ ನನ್ನ ಬಿಟ್ಟು ನೀವು ಅಷ್ಟೇ ಕೊಡ್ತೀರ, ನೀವು ಇಬ್ಬರ ಅಣ್ಣ ಅಪ್ಪಗ ಹೆಣ್ಮಕ್ಳು ನಾನು ಅಲ್ಲನ ಅಂತಂದು ಆಕಿನೂ ಅಂದ್ಲು. ಸೊ ನಾನು ಕೊಡ್ತೀನಿ ಅಂತಂದ್ಲು. ಆಕಿಂದು ಸ್ವಂತ ಅರ್ನಿಂಗ್ ಐತಿ. ಸೊ ಆ ಸ್ವಂತ ಅರ್ನಿಂಗ್ ಇಲ್ಲ ಅಂತಂದಿದ್ರೆ ಸೇರಿಸ್ಕೊತಿದ್ದಿಲ್ಲ. ಅಷ್ಟಕ್ಕೂ ಈ ಮನೆ ಗೃಹ ಪ್ರವೇಶ ನಮ್ಮ ಮದುವೆಗೂ ಮೊದಲು ಏನಾದರೂ ಆಗಿತ್ತು ಅಂತಂದ್ರೆ ಅವಾಗೂ ನಮ್ಮಪ್ಪ ನಮ್ಮ ಅವ್ವಗ ಪ್ರೀತಿಯಿಂದ ಏನಾದರೂ ಗಿಫ್ಟ್ ಕೊಡಬೇಕಲ್ಲ ಅಂತೇಳಿ ನಮ್ಮ ಕೈಲಾದಷ್ಟು ನಾವು ಕೊಡ್ತಿದ್ವಿ. ಸೊ ಇವಾಗೂ ನಾವು ಗಂಡನ ಮನೆಗೆ ಹೋಗಿರ್ಬೋದು. ಸೊ ಗಂಡನ ದುಡ್ಡು ತೊಗೊಂಡು ಅವ್ರ ದುಡ್ಡಲ್ಲಿ ಕೊಡಿಸಿರೋದಲ್ಲ, ಅವ್ರ ದುಡ್ಡಲ್ಲಿ ತೊಗೊಂಡು ಕೊಡಿಸಿದ್ರೆ ತಮ್ಮಗಳು ಕೊಡಿಸ್ದಂಗೆ ಆಗುತ್ತದು, ನಮ್ಮ ಹೆಣ್ಮಕ್ಳು ಕೊಡಿಸ್ದಂಗೆ ಅನ್ಸ್ಕೊಳಂಗಿಲ್ಲ ಅಂತೇಳಿ ನಮ್ಮ ಶ ಸ್ವಂತ ಶ್ರಮದಲ್ಲಿ ಕೊಡಿಸಿರೋ ಅಂಥದ್ದು. ಸೊ ಇದ್ರ ಬಗ್ಗೆನೇ ಕ್ಲಾರಿಟಿ ಕೊಡಬೇಕಾಗಿತ್ತು ನಿಮ್ಮೆಲ್ಲರಿಗೂ. ನಾವು ಮೂರು ಮಂದಿ ಅಕ್ಕ ತಂಗಿರು ನಮ್ಮ ತವ್ರ ಮನೆ ಗೃಹ ಪ್ರವೇಶಕ್ಕೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿರೋಂಥ ಉದ್ದೇಶ ಇದಾಗಿತ್ತು. ಸೊ ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.